ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ. ಶ್ರೀಮ ಜಗದ್ಗುರು ಸೋಮೇಶ್ವರ ಮಹಾರಾಜ ಕಿ, ಆದಿಶಕ್ತಿ ಶಾಂಭವಿ ಮಾತಾ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಯಲ್ಲಾಲಿಂಗೇಶ್ವರ ಮಹಾರಾಜ ಕಿ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ, ಮುರುಘರಾಜೇಂದ್ರ ಶಿವಯೋಗೇಶ್ವರ ಮಹಾರಾಜ ಕಿ, ಸದ್ಗುರು ಮದಗೊಂಡೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಮಂಗಲಂ ಜಯ ನಮಃ. ಹರ ಓಂ. ಹರ ಓಂ. ಹರ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ದೇವಿ ನಾರಾಯಣಿ ನಮೋಸ್ತುತೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ, ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ಪ್ರಥಮದಲ್ಲಿ ಸಕಲ ವಿಘ್ನ ವಿನಾಶಕನಾಗಿರ್ತಕ್ಕಂಥ ವಿಘ್ನೇಶ್ವರನನ್ನ, ವಿದ್ಯದ ಅಧಿದೇವತೆಯಾಗಿರ್ತಕ್ಕಂಥ ಸರಸ್ವತಿ ಮಹಾಮಾತೆಯನ್ನ ಸ್ಮರಣೆ ಮಾಡಿಕೊಂಡು, ಜಗದೊಡೆಯ ಜಗದರಕ್ಷಕ ಲೋಕಪಾಲಕನಾಗಿರ್ತಕ್ಕಂಥ ಶ್ರೀಮ ಜಗದ್ಗುರು ಸೋಮೇಶ್ವರನ ಪವನ ಸನ್ನಿಧಾನಕ್ಕೂ, ಆದಿಶಕ್ತಿ ಬಗಳಾಮುಖಿ ಜಗದಂಬೆ ಜಗಜನನಿಯಾಗಿರ್ತಕ್ಕಂಥ ಶಾಂಭವಿಯ ಪವನ ಸನ್ನಿಧಾನಕ್ಕೂ, ಎನ ಜೀವನವೇ ಪವನ ಮಾಡಿರ್ತಕ್ಕಂಥ ಪರಮ ಪಾವನ ಮೂರ್ತಿ ಅನಂತ ಘನಮಹಿಮರಾದ ಶಿವಯೋಗಿ ಮಗ ಸಿದ್ದೇಶ್ವರರು ಹಾಗೂ ಸಿದ್ಧರತ್ನ ಮರಗೊಂಡೇಶ್ವರಪ್ಪಂಗಳ ಪವನ ಸನ್ನಿಧಾನಕ್ಕೂ, ಅಮೋಕ್ಷತನ ವರಪ್ರಸಾದದಿಂದ ಉತ್ತರಿಸಿ ಅಷ್ಟಮಾಸಿದ್ಧಿ ಪುರುಷನಾಗಿ ಲಚ್ಚಾಣದ ಕಮರಿ ಮಠದ ಒಡೆಯನಾಗಿ ಜಗತ್ತನ್ನೇ ಬಾಳಿ ಬೆಳೆದಿರತಕ್ಕಂಥ ಲಚ್ಚಾಣದ ಮಹಾಮಹಿಮ ಸಿದ್ಧಲಿಂಗೇಶ್ವರ ಮಹಾರಾಜರ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆಮಣೆದು, ಸಿದ್ಧಲಿಂಗ ಮಹಾರಾಜರ ಕರಕಮಲ ಸಂಜಾತರಾಗಿ ಮುಗುಳ್ಕೋಡ ಮುಕ್ತಿ ಮಂದಿರ ಭೂ ಕೈಲಾಸ ಮಾಡಿರತಕ್ಕಂಥ ಯಲ್ಕೋಟಿ ಯಲ್ಲಾಲಿಂಗೇಶ್ವರರ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಹಣೆಮಣೆದು, ಮುಗುಳ್ಕೋಡ ಪರಂಪರೆ ಎಲ್ಲ ಗುರು ಪರಂಪರೆಯನ್ನು ಸ್ಮರಣೆ ಮಾಡಿಕೊಂಡು ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಬೆನಕಟ್ಟಿ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಶಿವರಾತ್ರಿ ಶಿವಯೋಗದ ನಿಮಿತ್ತ ಹಮ್ಮಿಕೊಂಡಿರ್ತಕ್ಕಂಥ ಅಧ್ಯಾತ್ಮದ ಅನುಭವದ ಸತ್ಸಂಗದ ಮೂರನೇ ದಿನದ ಕಾರ್ಯಕ್ರಮದ ಬ್ರಹ್ಮವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ನಿಂಗಾಯಜ್ಜರ ಮೊದಲು ಮಾಡಿಕೊಂಡು ಇದುವರೆಗೆ ತಮ್ಮೆಲ್ಲರಿಗೂ ಉಪದೇಶ ಮಾಡ್ತಕ್ಕಂಥ ರಾಮಲಿಂಗ ಶರಣರಿಗೂ, ರಂಗಪ್ಪ ಸುಣಗದವರಿಗೂ, ನಮ್ಮ ಶ್ರೀಕಾಂತ್ ಬಿಲ್ಕೆರೆಯವರಿಗೂ, ಕಾರ್ಯಕ್ರಮದ ನಿರೂಪಣಕಾರರಿಗೂ, ಪಾವನ ಸನ್ನಿಧಾನದಲ್ಲಿ ಪಾಲ್ಗೊಂಡು ಪವಿತ್ರವಾದ ಮನುಷ್ಯ ಜನ್ಮದ ಸಾರ್ಥಕತೆ ಮಾಡಿಕೊಳ್ಬೇಕಂತ ಏನು ಭಗವಂತನ ಸನ್ನಿಧಾನದ ಕೂಡಿದಿರಲ್ಲ ಸಮಸ್ತ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಅನಂತ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ಶರಣು, ಎಲ್ಲರಿಗೂ. ಒಂದಷ್ಟಕ್ಕೆ ಜಗ್ಗಿ ಅದ. ಇನ್ನು ನಾಳೆ ನಾಡ್ದ ಟೈಮ್ ಜಗ್ತದ ನೆಟ್ವರ್ಕ್ ಇರಲಿ. ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತನ್ನು ಹೀಗೆ ಉಪದೇಶ ಮಾಡಿದ್ದಾರೆ. ವೇದಪ್ರಿಯ ಶಿವನೆಂಬುವರು ವೇದಪ್ರಿಯ ಶಿವನಲ್ಲ ನೋಡ, ನಾದಪ್ರಿಯ ಶಿವನೆಂಬುವರು ನಾದಪ್ರಿಯನು ಶಿವನಲ್ಲ ನೋಡ. ವೇದವನ್ನು ಓದಿದ ಬ್ರಹ್ಮನ ಶಿರವೇ ಹೋಯಿತು, ನಾದವನ್ನು ಮಾಡಿದ ರಾವಣನಿಗೆ ಅರೆ ಆಯುಷ್ಯವಾಯಿತು. ಅದಕ್ಕಾಗಿ ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ಭಗವಂತ ಯಾವ ಪ್ರಿಯ ಅಂತ ಕೇಳಿದ್ರೆ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಒಂದು ಮಾತನ್ನ ಶರಣರು ಜಗತ್ತಿಗೆ ಉಪದೇಶ ಕೊಟ್ಟಾರ. ವೇದ ಉಪನಿಷತ್ ಪುರಾಣ ಆಗಮನಗಳನ್ನ ಅಭ್ಯಾಸ ಮಾಡೀನಿ, ನಾ ಬಹಳ ಪಂಡಿತ ಅದೀನಿ, ಶಾಣೆ ಅದೀನಿ ಅಂದ್ರೆ ಪರಮಾತ್ಮ ಮೆಚ್ಚುವುದಿಲ್ಲ.
ನನಗ ಅಧಿಕಾರ ಐತಿ, ಈ ಊರು ಗ್ರಾಮ ಪಂಚಾಯತಿ ಮೆಂಬರ್ ಇದ್ದೀನಿ, ಅಧ್ಯಕ್ಷ ಇದ್ದೀನಿ, ನಾ ಸೊಸೈಟಿ ಅಧ್ಯಕ್ಷ ಇದ್ದೀನಿ, ಅಥವಾ ಏನು MLA ಇದ್ದೀನಿ, MP ಇದ್ದೀನಿ ಅಂದ್ರೂ ಪರಮಾತ್ಮ ನಿನಗೆ ಮೆಚ್ಚೋದಿಲ್ಲ. ನನ್ನ ಹೆಸರ ಮೇಲೆ ಅಕೌಂಟ್ದಾಗ 10 ಲಕ್ಷ ರೂಪಾಯಿ ಅದಾವ ಅಂದ್ರೂ ಪರಮಾತ್ಮ ಮೆಚ್ಚೋದಿಲ್ಲ. ಮನ್ಯಾಗ 10 ತೊಲಿ ಬಂಗಾರ ಇಟ್ಟೀನಿ, 10 ಎಕರೆ ಹೊಲ ಅದ, ಗಾಡಿ ಗೋಡ ಅದ, ಈ ಊರಾಗ ನಾನೇ ಸಾವುಕಾರ ಅದೀನಿ, ಗೌಡ ಅದೀನಿ, ಕುಲಕರ್ಣಿ ಅದೀನಿ, ದೊಡ್ಡವ ಅದೀನಿ, ಹಂಗ ಹಿಂಗ ಅಂತ ಏನಾರ ನಿನ್ನಲ್ಲಿ ಇದ್ರ ಇವಕ್ ಯಾವಕ್ಕೂ ಪರಮಾತ್ಮ ಮೆಚ್ಚುದಿಲ್ಲ ಅಂತ ಮಹಾತ್ಮರ ಏನ್ರಿ ವಿಚಾರ. ಹಾಗಾದ್ರೆ ಪರಮಾತ್ಮ ಎದಕ್ಕೆ ಮೆಚ್ತಾನ್ರಿ ಅಂತ ಪ್ರಶ್ನೆ ಮಾಡ್ತೋ, ಇವು ಯಾವಕ್ಕೂ ಪರಮಾತ್ಮ ಮೆಚ್ಚುದಿಲ್ಲಪ್ಪ. ವೇದವನ್ನು ಓದಿರ್ತಕ್ಕಂಥ, ವೇದವನ್ನೇ ಜಗತ್ತಿಗೆ ಹೇಳಿರ್ತಕ್ಕಂಥ ಬ್ರಹ್ಮನ ಪರಿಸ್ಥಿತಿ ಹಂಗಾತೋ, ನಾದವನ್ನು ಮಾಡಿರ್ತಕ್ಕಂಥ ರಾವಣನ ಅವಸ್ಥೆ ಹಂಗಾಗಿ ಹೋಯ್ತೋ, ಇವಕ್ಕೆ ಯಾವಕ್ಕೂ ಪರಮಾತ್ಮ ಮೆಚ್ಚುದಿಲ್ಲಪ್ಪ. ಪರಮಾತ್ಮ ಎದಕ್ಕೆ ಮೆಚ್ತಾನ ಅಂತ ಕೇಳಿದ್ರೆ ಒಂದೇ ಒಂದು ಭಕ್ತಿಗಾಗಿ ಮಾತ್ರ ಪರಮಾತ್ಮ ಮೆಚ್ತಾನ. ನಿನ್ನ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ, ನಿನ್ನ ಆಸ್ತಿ ಅಂತಸ್ತ ಅಧಿಕಾರ ಇವೆಲ್ಲ ಇರ್ಲಿ, ಬೇಡ ಅಂದಿಲ್ಲ ಯಾರೋ. ಇದರ ಜೊತೆ ಜೊತೆನೆ ಭಕ್ತಿ ಇರಲಿ ಅಂತ ಬಸವಣ್ಣವರು ಜಗತ್ತಿಗೆ ಉಪದೇಶ ಮಾಡ್ಯಾರ ಪುಣ್ಯಾತ್ಮರು. ಭಕ್ತಿ ವಿಶೇಷ ಯೋಗ ನಿಮಿತ್ತ ಮಾಡಿಕೊಂಡು ಹಮ್ಮಿಕೊಂಡಿರ್ತಕ್ಕಂಥ ಅಧ್ಯಾತ್ಮದ ಸತ್ಸಂಗದ ಕಾರ್ಯಕ್ರಮದೊಳಗೆ ತಾವೆಲ್ಲ ಬಹಳ ಆತುರತೆಯಿಂದ ಶ್ರವಣ ಮಾಡ್ತಾ ಇದ್ದೀರಿ. ಬಹಳ ಪವಿತ್ರವಾಗಿರ್ತಕ್ಕಂಥ ಭಕ್ತಿ, ನಿಮ್ಮಂತ ಭಕ್ತಿ ಜಗತ್ತಿನೊಳಗೆ ಮತ್ತೆ ಯಾರಿಗೂ ಸಿಕ್ಕಿಲ್ಲ. ನೀವು ಮಾಡುವಂತ ಭಕ್ತಿ ಅದು ನಮಗೆ ಸಿಗಂಗಿಲ್ಲ. ಯಾಕಂತಂದ್ರೆ ನಾವು ಬರೀ ಹೇಳೋರು ಅಟ್ಟೆ, ಕೇಳಕ್ ಆಗಂಗಿಲ್ಲ. ಕೇಳೋರು ಶ್ರೇಷ್ಠ ಅಂತ, ಹೇಳೋರ್ಕಿಂತ ಕೇಳೋರು ಶ್ರೇಷ್ಠ ಅಂತ ನಿನ್ನಿಂದ ನಾನು ನಿಮ್ಗೆ ಹೇಳಿದ್ದೀನಿ. ಇವತ್ತಿನ ದಿನ ವಿಷಯ ಏನ್ ಬಂತು ಅಂತ ಕೇಳಿದ್ರೆ, ಜೀವ ಸಂಬೋಧನ ಸ್ಥಳದೊಳಗೆ ಶ್ರೀಮನ್ ನಿಜಗುಣ ವಿಷಯಗಳು ಜಗತ್ತಿಗೆ ಉಪದೇಶ ಮಾಡಿರ್ತಕ್ಕಂಥ ಕೈವಲ್ಯ ಪದ್ಧತಿಯ ಜೀವ ಸಂಬೋಧನ ಸ್ಥಳ 5ನೇ ಪದ್ಯದ ಮೊದಲನೇ ಪಲ್ಲವನ್ನ ಆಧಾರವಾಗಿಟ್ಕೊಂಡು ನಮ್ಮ ಶರಣರು ಮಾತಾಡಿದ. ಅಲ್ಲಿ ನಿಜಗುಣರು ಏನ್ ಬರ್ದಾರ ಅಂತ ಕೇಳಿದ್ರ, ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು, ಕೆಡುವ ಕಾಯದ ಮೋಹವನ್ ಮಾಣೆ ಮನುಜ ಅಂತ. ನೋಡ್ರಿ, ಎಷ್ಟು ಪವಿತ್ರವಾಗಿರ್ತಕ್ಕಂಥ ಮಾತದು. ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು, ಇಹ ಮುಕ್ತಿ ಅಂದಿಲ್ಲ. ಇಹ ಮತ್ತು ಪರ ಅಂತ ಎರಡದವ. ಇಹ ಮುಕ್ತಿ ಅಂತಂದಿಲ್ಲ, ಪರಮುಕ್ತಿ ಅಂದಾರ. ನಾವು ಎಲ್ಲಿ ಸುಖ ಹುಡುಕತ್ತೀವಿ? ಇಹದಲ್ಲಿ ಸುಖ ಹುಡುಕಳಕತ್ತೀವಿ. ಇಹದಲ್ಲಿ ಹೊಲ ತಗೊಂಡ್ರೆ ಸುಖ ಆದಿತ್ತೇನು, ಮನೆ ಕಟ್ಟಿದ್ರೆ ಸುಖ ಆದಿತ್ತೇನು, ಮದುವೆ ಮಾಡ್ಕೊಂಡ್ರೆ ಸುಖ ಆದಿತ್ತೇನು, ಮಕ್ಕಳು ಹಡದ್ರೆ ಸುಖ ಆದಿತ್ತೇನು. ಯಾರೋ ಹೇಳ್ತಿದ್ರು ಮೊನ್ನೆ, ಬರೇ 3 ಹೆಣ್ಣೆ ಹುಟ್ಟ್ಯಾವತ್ತ. ಹೆಣ್ಣು ಏನ್ ಮಾಡ್ತದ ಅಂತ ಕೇಳಿದ್ರೆ ಶೃಂಗಾರ ಮಾಡ್ತದ. ನಾಳೆ ಯಾನ್ ಶೃಂಗಾರ ಮಾಡ್ತದ್ರಿ?
ಹೆಣ ಸಿಂಗಾರ.
ಹೆಣ ಶೃಂಗಾರ ಮಾಡ್ತದ. ಗಂಡ ಏನ್ ಮಾಡ್ತದ? ಕುತ್ತಿಗೆ ತಿಕ್ತದ. ಯವ್ವ, ಹಾ, ಹೊಲದ ಹಾರ ಕೊಡೋದು, ಹೊಲದ ಹಾರ ಕೊಡೋದು, ನಾ ಕುಡಿಬಾರ್ದು ಕುಡಿದು ತಿನ್ನಬಾರ್ದು ತಿಂದು ರಾತ್ರಿ 12-1ಕ್ಕೆ ಆಯ್ ಅದಿರಿಲ್ಲ ಮಕ್ಕಳ ಮನ್ಯಾಗ. ಅವ್ವ ತಟ್ಟು ಓಡೋದು, ಅಪ್ಪ ತಟ್ಟು ಓಡೋದು, ಹೆಂಡ್ರ ತಟ್ಟು ಓಡೋದು, ಮಕ್ಕಳು ತಟ್ಟು ಓಡೋದು. ಇದು ಕುಡುಕರ ಕತಿ, ದೊಡ್ಡ ಕತಿ ಅದ. ಗಂಡ ಮಕ್ಕಳು ಹಳದ್ರೆ ಇವ್ರು ಇದನ್ನೇ ಮಾಡಿ ಲಾಸ್ಟ್ ಬಂದು ನಿಷೇಧಾಗ ಬಂದ ತಾಯಿ ಕುತ್ತಿಗೆ ಮ್ಯಾಲ ತಂದೆ ಕುತ್ತಿಗೆ ಮ್ಯಾಲ ಕಾಲ್ ಇಟ್ಟು ಕೊಲು ಮಕ್ಕಳು ಹುಟ್ಟವ್ರು ಗಂಡ ಮಕ್ಕಳು ಅಪ್ನ ಬೆಂಕಿ ಹಚ್ತೀರಿ. ಏನದ ಹೆಣ್ಣು ಮಕ್ಕಳೇ ಮನ್ಯಾಗ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಅವರೇ ಅವರೇ ನಾಳೆ ಹೆಣ ಸಿಂಗಾರ ಮಾಡ್ತಾರ. ಅದಕ್ಕೆ ಪರಮಾತ್ಮ ಕೊಟ್ಟಿದ್ದದು ವರಪ್ರಸಾದ, ಹೆಣ್ಣರ ಇರ್ಲಿ ಗಂಡರ ಇರ್ಲಿ, ಅದು ಭೋಗಕ್ಕನುಸಾರವಾಗಿ ಇರಲಿ. ಅಲ್ಲಿ ಏನ್ ಹೇಳಿದಾರ? ಪರಮುಕ್ತಿ ಸುಖವನ್ನು ಅಂತ ಇನ್ನೊಂದು ಶಬ್ದ ಮುಂದೆ ಬರ್ತದೆ. ಸುಖ ಅಂದ್ರೆ ನಿಮ್ಗೆ ಹೇಳಿನಲ್ಲ, ಕೈವಲ್ಯ ಕೈವಲ್ಯ ಕೈವಲ್ಯ. ಸಂತರು ಬರೀತಾರ, ಸುಖ ಅಲ್ಲಿ ಇಲ್ಲಿ ಹುಡುಕಳಕತ್ತಪ್ಪ, ಅಲ್ಲಿ ಇಲ್ಲಿ ಎಲ್ಲಿ ಸುಖ ಸಿಗಂಗಿಲ್ಲ. ಎಲ್ಲರ ಮಾರುಕಟ್ಟೆಗೆ ಹೋದ್ರೆ ಸುಖ ಸಿಗಂಗಿಲ್ಲ, ಎಲ್ಲರ ಬಜಾರ್ದಾಗ ಹೋದ್ರೆ ಸುಖ ಸಿಗಂಗಿಲ್ಲ, 1 ಕೋಟಿ ರೂಪಾಯಿ ತಗೊಂಡು ಒಂದು ಅಂಗಡಿಯಾಗ ಹೋದ್ರೆ ಸುಖ ಸಿಗಂಗಿಲ್ಲ. ಅಂಗಡಿಗೆ ಹೋಗಿ ಕೊಟ್ಟು ನನಗೆ ಸುಖ ಕೊಡ್ರಿ ಅಂತ ಕೊಡ್ತಾನೆ ನಾವು? ಇಲ್ಲ, ಅದು ಎಲ್ಲಿ ಸಿಗಂಗಿಲ್ಲ. ಅದು ಎಲ್ಲಿ ಸಿಗ್ತೈತಿ ಸುಖ ಅಂತ ಕೇಳಿದ್ರ ಸಂತರ ಸಮಾಗಮದೊಳಗೆ, ಶರಣರ ಸಮಾಗಮದೊಳಗೆ, ಮಹಾತ್ಮರ ಸಮಾಗಮದೊಳಗೆ, ಗುರು ಸನ್ನಿಧಾನಕ್ಕೆ ಹೋಗಿ ಗುರುಪುತ್ರನಾಗಿ ಗುರುವಿನ ಸೇವಾ ಮಾಡಿದಾಗ ಅದು ಸುಖ ಸಿಗತೈತಿ. ಆ ಸುಖ ಆಯ್ತು ಅಂದ್ರ ಹೊಳ್ಳಿ ದುಃಖ ಬರುವುದಿಲ್ಲ. ಹೌದಿಲ್ಲ? ಅದಕ್ಕೆ ಸುಖ ಅಂದಾರೆ ಅವ್ರ ಮಹಾತ್ಮರು. ಆ ಸುಖ ಒಮ್ಮೆ ಆಯ್ತು ಅಂದ್ರೆ ಹೊಳ್ಳಿ ದುಃಖ ಅನ್ನೋದು ಸನಿ ಆಯಂಗಿಲ್ಲ. ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅಂತ ನಿಜ ಸಂತರು ಜಗತ್ತಿಗೆ ಉಪದೇಶ ಕೊಟ್ಟಾರ. ಅದನ್ನೇ ನಿಜಗುಣರು ಹೇಳ್ತಾರೆ ಇಲ್ಲಿ, ಪರಮುಕ್ತಿ ಸುಖವನ್ನು ನೀ ಯಾವಾಗ ಪಡೆಯವಪ್ಪ ಇದನ್ನ? ಕೆಡುವ ಕಾಯದ, ಕಾಯ ಅಂದ್ರೆ ಶರೀರ, ಪಂಚಮಹಾಭೂತ ಶರೀರ ಹೆಂಗ ರಚನೆ ಆಯ್ತು ಅನ್ನೋದು ನಿನ್ನೆ ನಿಮಗೆ ಉಪದೇಶ ಮಾಡ್ಯಾನ. ಪರಮಾತ್ಮ ಈ ಪಂಚಮಹಾಭೂತಗಳನ್ನು ಕೂಡಿಸಿ ಅದರೊಳಗೆ ಐದೈದು ತತ್ವ ಇಟ್ಟು 25 ತತ್ವಗಳನ್ನು ಇದು ಶರೀರ ತಯಾರು ಮಾಡ್ಯಾನ. 3.5 ಮೊಳ ಶರೀರ ಇದು. ಎಟ್ರಿ? 3.5 ಮೊಳ ಶರೀರ ಇದು. ನಿಮ್ಮ ನಿಮ್ಮ ಕೈಲೆ, ನಿಮ್ಮ ನಿಮ್ಮ ಕೈಲೆ, ನಿಮ್ಮ ನಿಮ್ಮ ಕೈಲೆ ನೀವು ಮಾಪ್ ಮಾಡೋದು, ಮತ್ತ ಅಳತೆ ಮಾಡೋದು. ಮತ್ ನೀವು ಹೋಗಿ ಇನ್ನೊಬ್ಬರ ಶರೀರ ಅಳತೆ ಮಾಡಕ್ ಹೋದ್ರೆ ಹೆಚ್ಚು ಕಮ್ಮಿ ಆಕಾವ. ನಿಮ್ಮ ನಿಮ್ಮ ಕೈಲೆ ನೀವು ನಿಮ್ಮ ಶರೀರ ಅಳತೆ ಮಾಡಿದ್ರೆ 3.5 ಮೊಳನೇ ಐತಿ. 3.5 ಮೊಳ ಶರೀರ, 125 ವರ್ಷ ಆಯುಷ್ಯ ಕಲಿಯುಗದಾಗ. ಹಿಂದೆ ದ್ವಾಪಾರಿಗದೊಳಗೆ 7 ಮೊಳ ಶರೀರ ಇತ್ತು, 250 ವರ್ಷ ಆಯುಷ್ಯ ಇತ್ತು. ಅದಕ್ಕಿಂತ ಹಿಂತ ತ್ರೇತಾಯುಗದೊಳಗೆ ಹೋದ್ರ 14 ಮೊಳ ಶರೀರ ಇತ್ತು, 14 ಮೊಳ ಶರೀರ ಇತ್ತು ಮನುಷ್ಯ ಅಂದು. ಆಯುಷ್ಯ ಎಷ್ಟಿತ್ತು ಅಂತ ಕೇಳಿದ್ರೆ 500 ವರ್ಷ ಆಯುಷ್ಯ ಇತ್ತು. ಅದಕ್ಕಿಂತ ಹಿಂದೆ ಕ್ರತಾಯುಗದೊಳಗೆ ಸತ್ಯುಗದಾಗ ಹೋದ್ರ ಅತ್ರಿ ಋಷಿ ಅನಸೂಯ ದೇವಿ ಇದ್ರಲ್ಲ, ಸತ್ಯವಾನ ಮಾಡಿ ಸಾವಿತ್ರಿ ದೇವಿ ಇದ್ರಲ್ಲ, ಅದಕ್ಕೆ ಸತ್ಯುಗ ಅಂತ ಕರೀತಾರೆ. ಗೌತಮ ಋಷಿ ಅಹಿಲ್ಯಾದೇವಿ ಇದ್ರಲ್ಲ, ಅದಕ್ಕೆ ಸತ್ಯಯುಗ ಅಂತ ಕರೀತಾರೆ. ಸತ್ಯಯುಗದಾಗ ಹೋದ್ರೆ ಶರೀರ 28 ಮೊಳ ಇತ್ತು, ಮನುಷ್ಯನ ಶರೀರ 28 ಮೊಳ. ಆಯುಷ್ಯ ಎಷ್ಟಿತ್ತು ಅಂತ ಕೇಳಿದ್ರೆ 1000 ವರ್ಷ ಆಯುಷ್ಯ ಇತ್ತು ಮನುಷ್ಯ. ಕೃತಾಯುಗದೊಳಗ ಜಪ ತಪ ಯೋಗ ಧ್ಯಾನಗಳನ್ನು ಮಾಡಿ ಯಜ್ಞ ಯಾಗಾದಿಗಳನ್ನು ಮಾಡಿ ಗಡ್ಡೆ ಗೆಣಸುಗಳನ್ನು ತಿಂದು ಕಷ್ಟಪಟ್ಟು ಹಾಲು ಹೈನುಗಳನ್ನು ಊಟ ಮಾಡಿ 1000 ವರ್ಷ ಬದುಕ್ತಿದ್ರು. ಜಪ ತಪ ಮಾಡಿ ಗಂಡ ಹೆಂಡ್ರು ಮಕ್ಕಳು ಎಲ್ಲ ಕೂಡಿ ಅಡಿವರಣದೊಳಗ ಒಂದು ಪರ್ಣ ಕುಟೀರವನ್ನು ನಿರ್ಮಾಣ ಮಾಡಿಕೊಂಡು ಆಶ್ರಮಗಳಿಗೆ ಆಧಾರವಾಗಿ ಜೀವನ ಮಾಡ್ತಿದ್ರು. ಆಶ್ರಮಗಳು 4. ಹುಟ್ಟಿ 25 ವರ್ಷ ತನಕ ಬ್ರಹ್ಮಚಾರ್ಯ, ಬ್ರಹ್ಮಚಾರ್ಯ ಆಶ್ರಮ. 25 ವರ್ಷ ಹಿಡ್ಕೊಂಡು 50 ವರ್ಷ ತನಕ ಗೃಹಸ್ಥಾಶ್ರಮ. ಮದುವೆ ಮಾಡ್ಕೊಂಡು ಹೆಂಡ್ರು ಮಕ್ಕಳು ಪ್ರಪಂಚ ಸಂಸಾರ ಹೊಲ ಮನಿ ವ್ಯವಹಾರ ಇವೆಲ್ಲ ಮಾಡ್ಕೊಂಡು 50 ವರ್ಷ ಆದ ಕೂಡಲೇ ವಾನಪ್ರಸ್ಥಾಶ್ರಮ. ವಾನಪ್ರಸ್ಥ ಅಂದ್ರ ಬರೀ ಕೇಳ್ಯಾರು ಹೋಯ್ತು ನಾವು, ಆಚರಣೆ ತಂದಿಲ್ಲ ಅಥವಾ ಇದ್ರ ಬಗ್ಗೆ ಪಕ್ಕ ತಿಳ್ಕೊಂಡಿಲ್ಲ. ಎಲ್ಲ ಯಾರ ಬಾಯಿಲೆ ಎಲ್ಲ ಕೇಳೇವಿ, ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಪುಡ್ಚ ಪಾಠ ಮಾಚ ಸಪಾಟ್ ಅಂತ ಹೊಂಟೇವಿ ನಾವು. ಶರಣರು ಪುಡ್ಚ ಪಾಠ ಮಾಚ ಸಪಾಟ್ ಅಂದ್ರೆ ಏನ್ರಿ? ಯಾನ್ರಿ? ತವ್ರ ಮನ್ಯಾಗ ಅಣ್ಣನ ಮಕ್ಕಳ ಲಗ್ನ ಇತ್ತು, ಅತ್ತಿನ ಕರ್ಕೊಂಡ್ ಬಂದ್ರೆ ಎತ್ತಿನ ಗಾಡಿ ಹೊಡ್ಕೊಂಡು. ಅವಾಗ ಎತ್ತಿನ ಗಾಡಿ ಇದ್ದು ರೀ, ಹೌದು. ಸ್ವಾಮಿಗಳ ಲಗ್ನ ಅಂತೇಳಿ ಅತಿ ಆತುರದಿಂದ ತವ್ರ ಮನೆಗೆ ಬಂದ ಹೆಣ್ಮಗಳು ಓಡಾಡಿ ಲಗ್ನ ತಯಾರಿ ಮಾಡಿದಳು. ಹಂದ್ರ ಮನೆ ಮುಂದೆ ಹಂದ್ರ ಹಾಕಿ ಹಂದ್ರದಾಗ ಒಂದು ಏನದು
ಹಾಲಗಂಬ,
ಹಾಲಗಂಬ, ಮಂದಿರ ಮುಂದೊಂದು ಮಾಲಗಂಬ, ಹಂದರದಾಗ ಒಂದು ಹಾಲಗಂಬ, ಗುಡಿ ಮುಂದೊಂದು ಮಾಲಗಂಬ. ಅವಕ್ಕೆಲ್ಲಕ್ಕ ನಿಯಮ ಅದಾವ, ಯಾಕೆ ಮಾಡಿದ್ರು ಅದು ಐತಿ ನೋಡು. ಮಾತು ಪ್ರಸಂಗ ಬಂದಾಗ ಎಲ್ಲ ಆತು. ಇನ್ನು ಅಕ್ಕಿ ಕಾಳು ಅದಾವ. ಇನ್ನೊಂದು ತಾಸೆ ಮಧ್ಯಾಹ್ನ ಮುಂಜಾನೆ ಅದು ಕೂಡಲೇ ಗುಗ್ಗಳ ತೆಗಿಬೇಕು. ಗುಗ್ಗಳ ತೆಗಿತಾರ ಇಲ್ಲಿ ನಿಮ್ ಕಡೆ ಅದಾವಲ್ರಿ ಲಗ್ನದಾಗ ಗುಗ್ಗಳದು ಅದಾವಿಲ್ರಿ? ಗುಗ್ಗಳದು ಒಂದೊಂದ್ ಕಡೆಗೆ ಅದಾವ, ಒಂದೊಂದ್ ಕಡೆಗೆ.